ಇನ್ವಿಟೇಷನ್ ಇದೆಲ್ಲ ಪ್ರಿಂಟ್ ಆದಮೇಲೆ ಬಂದಿರಲಿಲ್ಲ, ಇಲ್ಲಿ ಪೂಜೆ ಮಾಡಿಸ್ಬೇಕಾಗಿತ್ತು, ಹಂಗಾಗಿ ಬಂದಿದ್ವಿ. ಮತ್ತು ನಮ್ಮ Mysore ಲ್ಲೇ ಮದುವೆ, ಸೊ Mysore ಲ್ಲೆಲ್ಲ ಇನ್ವಿಟೇಷನ್ ಕೊಡೋಕ್ಕೆ ಶುರು ಮಾಡಬೇಕು. ಈಗ ಹಿರಿಯರಿಗಷ್ಟೇ ಕೊಟ್ಟಿದ್ದೀನಿ ಒಂದಿಷ್ಟು ಜನಕ್ಕೆ. ಸೊ ಹಿಂಗೆ ಬಂದಿದ್ವಿ. ಇವತ್ತು ಸುತ್ತೂರಿಗೆ ಹೋಗ್ಬೇಕಾಗಿತ್ತು, ನಮ್ಮ ಸುತ್ತೂರು ಸ್ವಾಮೀಜಿಗಳು ಬರೋಕ್ಕೆ ಹೇಳಿದ್ದಾರೆ, ಅವ್ರನ್ನೂ ಇನ್ವೈಟ್ ಮಾಡಬೇಕಿತ್ತು. ಹಂಗೆ ಬೆಟ್ಟಕ್ಕೆ ಬಂದು ಇಲ್ಲಿಂದ ಸುತ್ತೂರಿಗೆ ಹೋಗ್ತಾ ಇದ್ವಿ.
ಪ್ರಿಪ್ರೇಷನ್ ಹೇಗಿದೆ ಸರ್ ಮದುವೆ?
ಪ್ರಿಪ್ರೇಷನ್ಸ್ ನಡೀತಾ ಇದೆ. ಅದೇ ಇನ್ವಿಟೇಷನ್ ಕೊಡೋದೇ ಒಂದು ಕೆಲಸ, ಎಲ್ಲರನ್ನೂ ಕರಿಬೇಕಲ್ಲ. ಸೊ ಎಲ್ಲ ಕಡೆ ಹೋಗಬೇಕು, ಕರಿಬೇಕು. ಆದಷ್ಟು ಖುದ್ದಾಗಿ ಎಷ್ಟು ಜನಕ್ಕೆ ಕರೆಯೋಕ್ಕೆ ಆಗುತ್ತೆ ಹಾಗೆ ಟ್ರೈ ಮಾಡ್ತಾ ಇದ್ದೀನಿ ಹೋಗಿ. ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ, ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಸರ್, VIPಗಳಲ್ಲಿ ಯಾರು ಬರ್ತಾ ಇದ್ದಾರೆ ಸರ್ ಪ್ರಮುಖವಾಗಿ?
ಇಲ್ಲ, ಎಲ್ಲರನ್ನೂ ಕರಿತೀನಿ, ಎಲ್ಲ ಹಿರಿಯರನ್ನು ಕರಿತೀನಿ. ಸೊ ಯಾರ್ಯಾರು ಬರ್ತಾರೆ ಈಗ ಇನ್ವೈಟ್ ಮಾಡ್ತೀವಿ. ಬಟ್ ಖಂಡಿತ ಎಲ್ಲರೂ ತುಂಬ ಪ್ರೀತಿಯಿಂದ ಬರ್ತೀನಿ ಅಂತ ಹೇಳ್ತಾರೆ, ಬರ್ತಾರೆ ಎಲ್ಲ ದೊಡ್ಡವರು.
ಓಕೆ ಮೇಡಮ್, ಮೇಡಮ್, ಮೇಡಮ್ ಮಾತಾಡ್ಸಿ.
ಅವ್ರು ಮಾತಾಡ.
ಒಂದು ವಿಷಯ ಪ್ರಿಪ್ರೇಷನ್ ಅಷ್ಟೇ.
ಎಲ್ಲ ತುಂಬಾ ಖುಷಿ ಆಗ್ತಾ ಇದೆ, ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. Mysore ಅಂದ್ರೆ ನಮ್ಗೆಲ್ಲರಿಗೂ ಒಂದು ನಂಟು, ಚೆನ್ನಾಗಿ ಆಗ್ಲಿ ಅಂತ ಎಲ್ಲರೂ ಬರ್ಬೇಕು.
ಅಲ್ಲ, ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಯಾವ ರೀತಿ ಇನ್ವಿಟೇಷನ್ ಕೊಡ್ತೀರಾ ನೀವು?
ಅವ್ರಿಗೆಲ್ಲ
ಅದು ಯಾವ ರೀತಿ ಕರಿತೀರಾ ನೀವೆಲ್ಲ ನೀವು?
ಎಲ್ಲರಿಗೂ ಕರಿತಾ ಇದೀವಿ ಸರ್, ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು.